ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಐವತ್ತ ಒಂದನೇ ಶ್ಲೋಕವನ್ನು ಸ್ವಲ್ಪ ಪರಿಶೀಲಿಸೋಣ. ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತಾಃ ಪದಂಗಚ್ಚಂತ್ಯನಾಮಯಂ. ನಾವು ಮನುಷ್ಯರು ಇಂದ್ರಿಯಾರ್ಥಗಳಿಗೆ ಒಳಗಾಗಿರ್ತೀವಿ. ಅಂದರೆ ಇಂದ್ರಿಯ ಸುಖಗಳನ್ನು ನಾವು ಅಪೇಕ್ಷೆ ಪಡ್ತೀವಿ, ಸಹಜ ಸ್ವಭಾವ. ಯಾಕೆ ಅಂದರೆ ನಾವು ತಿನ್ನುವಂತಹ ಆಹಾರದಲ್ಲಿ ಉಪ್ಪು, ಹುಳಿ, ಖಾರ, ಒಗರು ಎಲ್ಲ ಮಿಶ್ರಣವಾಗಿದ್ದರಿಂದಾಗಿ ಇದರಿಂದಾಗಿ ಆ ಒಂದು ಆಹಾರಗಳ ಒಂದು ಸತ್ವ ಏನಿರುತ್ತೆ, ಆಹಾರದಲ್ಲಿ ಏನು ಗುಣಗಳಿರುತ್ತೆ, ಅದು ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಿ ಅದಕ್ಕೆ ಸರಿಯಾದಂಥ, ಅದಕ್ಕೆ ತಕ್ಕದಾದಂತಹ ಒಂದು ಮಾರ್ಗದಲ್ಲಿ ನಾವು ಹೋಗ್ಲಿಕ್ಕೆ ಶುರು ಮಾಡ್ತೀವಿ. ಆವಾಗ ಈ ಕರ್ಮದ ಒಂದು ಬಂಧಕ್ಕೆ ಸಿಲುಕಿದಂತಹ ನಾವುಗಳು ಒಂದೊಂದು ಸಾರಿ ಅಪಾಯಕ್ಕೆ ಸಿಲುಕೊಳ್ತೀವಿ. ನಮಗೆ ಗೊತ್ತಿರೋದಿಲ್ಲ. ತುಂಬ ಸಿಹಿ ವಸ್ತುವನ್ನು ತಿನ್ನಬೇಕು ಅಂತ ಸಿಹಿಯಾದಂತಹ ವಸ್ತುಗಳನ್ನು ತಿಂತೀವಿ, ಏನೋ ಒಂದು ರೋಗ ಬರಲಿಕ್ಕೆ ಶುರುವಾಗುತ್ತೆ. ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಯಾವ ವಿಷಯವಂತೂ ಯಾವುದೇ ಒಂದು ವಿಷಯ ನಮ್ಮ ಇಂದ್ರಿಯಗಳಿಗೆ ಗೋಚರವಾಗಿ ಅದು ನಮಗೆ ಇಷ್ಟವಾಯಿತು ಅಂತಾದಾಗ ಆ ಒಂದು ವಸ್ತುವಿನ ಮೇಲೆ ನಾವು ಗಮನವನ್ನು ಕೊಟ್ಟಾಗ ಒಂದೊಂದು ಸಾರಿ ನಾವು ಅಪಾಯಕ್ಕೆ ಸಿಲುಕ್ತೀವಿ. ನಮಗೆ ಗೊತ್ತಿರೋದಿಲ್ಲ ಅದು ಮುಂದೆ ಅಪಾಯ ಆಗುತ್ತೆ, ಇದರಿಂದ ತೊಂದರೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆದರೂ ಇನ್ನೊಂದು ಸಾರಿ ಏನಾಗುತ್ತೆ ಅಂದರೆ, ಯಾರೋ ಹೇಳ್ತಾರೆ, ನೋಡಪ್ಪ ಇದು ಅತಿ ಅತಿ ಆದರೆ ಅಮೃತವೋ ವಿಷ ಅಂತ ಹೇಳ್ತಾರೆ ನಮ್ಮಲ್ಲಿ. ಆದ್ದರಿಂದ ಅತಿ ಮಾಡಬಾರ್ದು ಅಂತ ಹೇಳಿದ್ರೆ ನಮಗೆ ಅವ್ರು ಹೇಳಿದ್ದನ್ನು ನಾವು ಕೇಳಿಸ್ಕೊಳ್ಳದೆ ನಾವು ಮುಂದುವರ್ತೀವಿ. ಇಲ್ಲ ನಮಗೆಲ್ಲ ಗೊತ್ತಿದೆ ಅಂತ ನಾವು ಮುಂದುವರ್ಕೊಂಡು ಹೋದಾಗ ಅಪಾಯಕ್ಕೆ ಸಿಲ್ಕೊಳ್ತೀವಿ. ಆದರೆ ಇಲ್ಲಿ ಇವನು ಕೃಷ್ಣ ಹೇಳ್ತಾ ಇದ್ದಾನೆ, ಯಾವ ಒಬ್ಬ ವ್ಯಕ್ತಿ ಈ ಕರ್ಮ ಬಂಧನಗಳೆಲ್ಲ ಕಳ್ಕೊಳ್ತಾನೋ, ಅಂದರೆ ತನ್ನ ಬುದ್ಧಿಯನ್ನು ತನ್ನ ಒಂದು ನಿಯಂತ್ರಣಕ್ಕೆ, ಬುದ್ಧಿ ಬುದ್ಧಿಯನ್ನು ತಾನು ನಿಯಂತ್ರಣ ಅಂದರೆ ಆ ಇಂದ್ರಿಯಗಳ ಆಸೆಗಳೇನೇನಿದೆ ಅದನ್ನು ತಾನು ನಿಯಂತ್ರಣವನ್ನು ಯಾರು ಮಾಡ್ಕೊಳ್ತಾನೋ ಅವನು ಯಾವತ್ತೂ ಸಹ ಏನಾಗ್ತಾನೆ ಅಂದರೆ ಪರಮವಾದಂತಹ ಪದವನ್ನು ಗಳಿಸಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾನೆ. ಅಂತಹ ವ್ಯಕ್ತಿ ಜೀವನದಲ್ಲಿ ಈ ಜನನ ಮರಣ ಅಂತ ಏನು, ಈ ಹುಟ್ಟು ಸಾವು, ಇನ್ನು ಇದರ ಮಧ್ಯದಲ್ಲಿರ್ತಕ್ಕಂತಹ ಜೀವನ, ಇದೆರಡರಿಂದಲೂ ಬಿಡುಗಡೆಯನ್ನು ಪಡ್ಕೊಳ್ತಾನೆ. ಅಂದರೆ ಮೋಕ್ಷತ್ವವನ್ನು ಹೊಂದುತ್ತಾನೆ, ಮುಮುಕ್ಷುತ್ವವನ್ನು ಹೊಂದ್ತಾನೆ ಅಂತ ಹೇಳ್ತಾನೆ. ಅಂದರೆ ಆ ಮುಮುಕ್ಷತ್ವವನ್ನು ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂತಹ ಮಾರ್ಗ ಯಾವುದು ಕೇಳಿದ್ರೆ ಆ ಭಗವಂತನ ನಾಮಸ್ಮರಣೆಯೇ ಅತ್ಯಂತ ಮುಖ್ಯವಾದುದು ಅನ್ನೋದನ್ನು ಈ ಒಂದು ಶ್ಲೋಕದಲ್ಲಿ ಆ ಕೃಷ್ಣ ಸೂಕ್ಷ್ಮವಾದಂತಹ ರೂಪದಲ್ಲಿ ಹೇಳಿರ್ತಾನೆ. ನಾವು ಸಹ ಆ ಭಗವಂತನ ಒಂದು ನಾಮಸ್ಮರಣೆಯಲ್ಲಿ ಲೀನರಾಗಿ ಆ ಮುಮುಕ್ಷತ್ವವನ್ನು ಅಥವಾ ಬಿಡುಗಡೆಯನ್ನು ಪಡೆಯುವುದಕ್ಕೆ ನಾವು ಸಹ ಪ್ರಯತ್ನಿಸೋಣ. ಎಲ್ಲರಿಗೂ ಮಂಗಲವಾಗಲಿ. ನಮಸ್ಕಾರ.